ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಯೂನಿಫಾರ್ಮ್ ಸೇವೆಗಳಿಗೆ ಆರ್ಮಿ, ಪೊಲೀಸ್ ಇತರೆ ಯಾವುದೇ ಯೂನಿಫಾರ್ಮ್ ಸೇವೆಗಳಿಗೆ ಸೇರು ಬಯಸುವಂಥ ವಿದ್ಯಾರ್ಥಿಗಳಿಗಾಗಿ ವಸತಿ ಸಹಿತ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ಉಚಿತ ತರಬೇತಿಗಾಗಿ ಆಫ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ತರಬೇತಿಯು ನಾಲ್ಕು ತಿಂಗಳುಗಳ ಕಾಲ ಉಚಿತ ತರಬೇತಿಯಾಗಿರ್ತೈತಿ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋನ ಇತರೆ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಭಾರತೀಯ ಸೇನೆ ಇತರೆ ಯೂನಿಫಾರ್ಮ್ ಸೇವೆಗಳಿಗೆ ಸೇರಬಯಸುವಂಥ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಅರ್ಹ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉಚಿತವಾಗಿ ಆಯ್ಕೆಯ ಪೂರ್ವ ಸಿದ್ಧತೆಯ ಬಗ್ಗೆ ವೃತ್ತಿ ಮಾರ್ಗದರ್ಶನ ಹಾಗೂ ತರಬೇತಿಯನ್ನು ನೀಡುತ್ತಿದ್ದು, ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದ್ದು, ಅರ್ಜಿ ಸಲ್ಲಿಸುವ ಬಗ್ಗೆ ಅಭ್ಯರ್ಥಿಗಳಿಗೆ ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ. ವಿಶೇಷ ಸೂಚನೆಗಳನ್ನು ನೋಡುವುದಾದರೆ, ಅರ್ಹ ಆಸಕ್ತ ಅಭ್ಯರ್ಥಿಗಳು ಇಲಾಖೆಯ ವೆಬ್ಸೈಟಲ್ಲಿ ಹೋಗಿ ಅರ್ಜಿಯನ್ನು, ಇದು ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಿರ್ತೈತಿ. ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಅರ್ಜಿ ಫಾರ್ಮನ್ನು ತುಂಬಿ ನಿಗದಿ ಅದಕ್ಕೆ ಎಲ್ಲ ದಾಖಲಾತಿಗಳನ್ನು ಹಂಚಿ ನೀವು ಅರ್ಜಿಯನ್ನು ಕಳಿಸ್ಬೇಕಾಗಿರ್ತೈತಿ. ಅರ್ಜಿಯನ್ನು ಯಾವ ರೀತಿ ಕಳಿಸೋದು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದನ್ನು ಕೂಡ ನಾನು ಮುಂದೆ ತಿಳಿಸ್ತೇನೆ. ಇನ್ನು ವಯೋಮಿತಿಯನ್ನು ನೋಡುವುದಾದ್ರೆ ನಿಮಗೆ ಕನಿಷ್ಠ ಹದಿನೇಳು ವರ್ಷ, ಗರಿಷ್ಠ ಇಪ್ಪತ್ತು ವರ್ಷದೊಳಗಿನವರ ಈ ಉಚಿತ ತರಬೇತಿಗಾಗಿ ಅರ್ಜಿಯನ್ನು ಅರ್ಜಿ ಆಹ್ವಾನ ಅರ್ಜಿಯನ್ನು ಹಾಕಲು ಅರ್ಹರಿರ್ತೀರಿ. ಅಂದ್ರೆ ನೀವು ಜುಲೈ ಹತ್ತು ಎರಡು ಸಾವಿರದ ನಾಲ್ಕರ ಹಿಡಿದ ಜುಲೈ ಹತ್ತು ಎರಡು ಸಾವಿರದ ಏಳರ ನಡುವೆ ಜನಿಸಿರ್ಬೇಕಾಕತಿ. ಈ ತರಬೇತಿಗೆ ಈ ತರಬೇತಿಯನ್ನು ಪಡೆಯಲು ಒಬ್ಬ ಅಭ್ಯರ್ಥಿ ಕೇವಲ ಒಂದು ಬಾರಿ ಮಾತ್ರ ಅರ್ಹರಿರ್ತಾರೆ. ನೀವು ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ರಾಜ್ಯದ ಹಿಂದುಳಿದ ವರ್ಗಗಳಲ್ಲಿ ಬರುವಂಥ ಪ್ರವರ್ಗ ಒಂದು, ಟು ಎ, ತ್ರೀ ಎ ಹಾಗೂ ತ್ರೀ ಬಿ ವರ್ಗಕ್ಕೆ ನೀವು ಸೇರಿರ್ಬೇಕಾಕತಿ. ಅದೇ ರೀತಿ ವಾರ್ಷಿಕ ಆದಾಯವು ಪ್ರವರ್ಗ ಒಂದರ ಅಭ್ಯರ್ಥಿಗಳೇ ನೀವೇನಾದರೂ ಆಗಿದ್ರಂದ್ರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯವು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕತಿ. ನೀವೇನಾದರೂ ಪ್ರವರ್ಗ two A, three A, three B ಅಭ್ಯರ್ಥಿಗಳಾಗಿದ್ದರೆ ಒಂದು ಲಕ್ಷಕ್ಕಿಂತ ಕಡಿಮೆ ವಾರ್ಷಿಕ ಆದಾಯವನ್ನು ಹೊಂದಿರಬೇಕಾಕತಿ. ಇನ್ನು ವಿದ್ಯಾರ್ಹತೆ ನೋಡುವುದಾದ್ರೆ ನೀವು ಹತ್ತನೇ ತರಗತಿಯನ್ನು ಉತ್ತೀರ್ಣರಾಗಿರಬೇಕು. ಪ್ರತಿ ವಿಷಯದಲ್ಲೂ ಕನಿಷ್ಠ ಮೂವತ್ತ್ಮೂರು ಅಂಕಗಳನ್ನು ಗಳಿಸಿರಬೇಕು. ಅಂಥವರು ಈ ತರಬೇತಿಗೆ ಅರ್ಹರಿರ್ತೀರಿ. ಇನ್ನು ತರಬೇತಿ ನೀಡುವಂಥ ಸ್ಥಳಗಳು ಯಾವ್ಯಾವು ಅಂದ್ರೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಮೂರು ಜಿಲ್ಲೆಗಳಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ತರಬೇತಿಗೆ ಅರ್ಜಿಯನ್ನು ಕಳಿಸುವಂಥ ಕೊನೆಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆ ಇರ್ತೈತಿ. ಅಂದರೆ ಇನ್ನು ಕೇವಲ ಹತ್ತು ದಿನ ಮಾತ್ರ ಇದೆ. ಆದ್ರಿಂದ ಪ್ರತಿಯೊಬ್ಬರು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸ್ರಿ. ದಯವಿಟ್ಟು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಅದು ಸಂಜೆ ಐದು ಗಂಟೆ ಒಳಗಾಗಿ. ನೀವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಅರ್ಜಿ ಆಫ್ಲೈನ್ ಆಗಿರುವುದಂತ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಅದರಲ್ಲಿರುವ ಎಲ್ಲ ಮಾಹಿತಿಯನ್ನು ತುಂಬಿ ನೋಂದಾಯಿತ ಅಂಚೆ ಕಚೇರಿ ಮೂಲಕ ನೀವು ಅಲ್ಲಿ ಸಲ್ಲಿಸಬೇಕು. ನೀವು ಒಂದು ತರಬೇತಿ ಪಡೆಯುವಂಥ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅವರ ಅಂಚೆ ವಿಳಾಸವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಇದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೋರಿ. ಈ ವಿಳಾಸಕ್ಕೆ ನೀವು ಎಲ್ಲ ದಾಖಲಾತಿಗಳನ್ನು ಹಂಚಿ ಕಳಿಸ್ಬೇಕಾಕತಿ. ಈ ತರಬೇತಿಯು ನಾಲ್ಕು ತಿಂಗಳ ಅವಧಿ ಇರ್ತೈತಿ. ಅಂದ್ರೆ ನಾಲ್ಕು ತಿಂಗಳ ಕಾಲ ಉಚಿತವಾಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ವರ್ಗವಾರು ಕೂಡ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲು ಮೀಸಲಾತಿಯನ್ನು ಕೂಡ ನೀಟ್ಟಿದ್ದಾರೆ. ನೀವೇನಾದ್ರು ಪ್ರವರ್ಗ ಒಂದರ ಅಭ್ಯರ್ಥಿಗಳಾಗಿದ್ದರೆ ಶೇಕಡ ಹದಿನೈದರಷ್ಟು, ಅಂದ್ರೆ ನೂರಕ್ಕೆ ಹದಿನೈದು ಪರ್ಸೆಂಟೇಜ್ ಜನರನ್ನು ಪ್ರವರ್ಗ ಒಂದರಿಂತ್ರ, ಐವತ್ತ್ಮೂರು ಪರ್ಸೆಂಟೇಜ್ ಜನರನ್ನು ಟು ಎ ಯಂತ್ರ, ಹದಿನೈದು ಪರ್ಸೆಂಟೇಜ್ ತ್ರೀ ಎ ಯಂತ್ರ, ಹದಿನೇಳು ಪರ್ಸೆಂಟೇಜ್ ತ್ರೀ ಬಿ ಯಂತ್ರ, ಒಟ್ಟು ನೂರು ಪರ್ಸೆಂಟೇಜ್ ಆಯ್ಕೆಯನ್ನು ಮಾಡ್ಕೋತಾ ಇದ್ದಾರೆ. ಒಟ್ಟು ತರಬೇತಿ ಅವಧಿ ನಾಲ್ಕು ತಿಂಗಳಾಗಿದ್ದು, ತರಬೇತಿ ಅವಧಿಯಲ್ಲಿ ಕಡ್ಡಾಯವಾಗಿ ನೀವು ತರಬೇತಿ ಕೇಂದ್ರದಲ್ಲೇ ಉಳಿದಬೇಕಾಕೋ ಅಲ್ಲೇ ಉಳಿದುಕೊಳ್ಳಬೇಕಾಗಿರ್ತೈತಿ. ಅಂದರೆ ನೀವು ತರಬೇತಿ ಮುಗಿಯುವವರೆಗೂ ಕೂಡ ನಾಲ್ಕು ತಿಂಗಳಿಗೆ ನಿಮಗೆ ಉಚಿತವಾದಂಥ ಊಟ, ವಸತಿ ಎಲ್ಲ ಸೌಲಭ್ಯ ಇರ್ತೈತಿ. ನೀವು ಏನಾದರೂ ನಡ್ಬಾರ್ಕ್ ನಡು ಏನಾದರೂ ನೀವು ಬಿಟ್ಟು ಬಂದ್ರೆ ಅಂದ್ರೆ ತರಬೇತಿಯ ಹಿಂದಿನ ಎಲ್ಲ ವೆಚ್ಚವನ್ನು ನೀವು ಭರಿಸ್ಬೇಕಾಗಿರ್ತೈತಿ. ಶೇಕಡ ಎಂಬತ್ತರಷ್ಟು ಹಾಜರಾತಿ ಕೂಡ ಕಡ್ಡಾಯವಾಗಿರ್ತೈತಿ. ನಿಮಗೆ ಏನಾದರೂ ಇದ್ರ ಬಗ್ಗೆ ಸಂದೇಹಗಳಿದ್ದು ಅಂದ್ರೆ ಅವ್ರ ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಇನ್ನು ಅರ್ಜಿಯನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಎಂಬುದು ಡೌಟ್ ಇರ್ತೈತಿ. ಈ ವೆಬ್ಸೈಟ್ ಲಿಂಕನ್ನು ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ, ಅಲ್ಲಿಂದ ನೇರವಾಗಿ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕೈತಿ. ಈ ರೀತಿಯಾದ ಪೇಜ್ ಓಪನ್ ಆಕೈತಿ, ನೋಡ್ಕೋಬೋದು. ಇಲ್ಲಿ ಇಲ್ಲಿ ತೋರಿಸ್ತಾ ಇದೆ ನೋಡ್ಬೋದು. ಭಾರತೀಯ ಸೇನೆ ಯೂನಿಫಾರ್ಮ್ ಸೇವೆಗಳಿಗೆ ಸೇರಬಯಸುವಂಥ ಹಿಂದುಳಿದ ವರ್ಗಗಳ ಅರ್ಹ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉಚಿತವಾಗಿ ಆಯ್ಕೆ ಪೂರ್ವ ಸಿದ್ಧತೆ ಬಗ್ಗೆ ವೃತ್ತಿ ಮಾರ್ಗದರ್ಶನ ಮತ್ತು ತರಬೇತಿ ನೀಡುತ್ತಿದ್ದು, ಅರ್ಹ ವಿದ್ಯಾರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಇಲ್ಲಿ ನೋಡ್ಬೋದು. ಪ್ರಕಟಣೆ, ನೀವೇನಾದ್ರು ಪ್ರಕಟಣೆಯನ್ನು ಓದೋರು ಇದ್ದರೆ ಇಲ್ಲಿ ಡೌನ್ಲೋಡ್ ಮಾಡಿರಿ, ಪಿ ಡಿ ಎಫ್ ಮೂಲಕ ಡೌನ್ಲೋಡ್ ಆಕತಿ. ಅಭ್ಯರ್ಥಿಗಳಿಗೆ ಸೂಚನೆಗಳು ಅಂಥೇಳಿ ಇದನ್ನು ಡೌನ್ಲೋಡ್ ಮಾಡಿರಿ. ನೀವು ಅಪ್ಲಿಕೇಶನ್ ಫಾರ್ಮನ್ನು ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಡೈರೆಕ್ಟ್ ಡೌನ್ಲೋಡ್ ಆಕೈತಿ, ನೋಡ್ಬೋದು. ಈಗ ಡೌನ್ಲೋಡ್ ಆಯಿತು, ನಂದು ತೋರಿಸ್ತಾ ಇದ್ದೀನಿ ನೋಡ್ರಿ. ಅಪ್ಲಿಕೇಶನ್ ಫಾರ್ಮ್ ಇಲ್ಲಿದೆ ನೋಡ್ಬೋದು. ಇದು ಅಪ್ಲಿಕೇಶನ್ ಫಾರ್ಮು.
ಇಲ್ಲಿ ನಿಮ್ಮ ಫೋಟೋವನ್ನು ಹಚ್ಚಿರಿ. ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸ್ತೀರಲ್ಲ, ಅಲ್ಲಿ ಮೂರು ಜಿಲ್ಲೆಗಳು ಹೇಳಿದ್ದಾರಲ್ಲ, ಅದರಲ್ಲಿ ಒಂದು ಜಿಲ್ಲೆಗೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಮ ಎಲ್ಲ ಮಾಹಿತಿಯನ್ನು ಸರಿಯಾಗಿ ತುಂಬಿ ನೀವು ಅಲ್ಲಿ ನೀಡಿರುವಂಥ ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸ್ತಿದ್ದೀರಲ್ಲ ಆ ಜಿಲ್ಲೆಯ ವಿಳಾಸಕ್ಕೆ ನೀವು ಪೋಸ್ಟ್ ಮೂಲಕ ಸ್ಪೀಡ್ ಪೋಸ್ಟ್ ಮಾಡಿರಿ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸ್ರಿ. ಈ ವಿಡಿಯೋ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಬೇಗ ಬೇಗ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಹಂಗೆ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.